Hello my dear Bhavani.
Hello, welcome mister Dayanand, welcome.
ನನ್ನ ಅಂತರಂಗದ ಅಭಿಲಾಷದಿಂದ ನಿನ್ನ ಅಂತರಂಗ ಸ್ಪರ್ಶಿಸಲು ಬಂದಿದ್ದೇನೆ ಭವಾನಿ.
ತಾಳಿ ಇಲ್ಲದೆ ತಳಕಾಡುವ ಈ ಕುರುಡ ಪ್ರೇಮ ಮುಂದೆ ತಳಕಿಗೆ ತೊಡಕಾಗಿ ನಡು ನೀರಾಗಬಾರದು, ಅದೇ ನನ್ನ ಆಸೆ.
ಅದೆಲ್ಲ ಆ ಥರ ಆಗೋದಿಲ್ಲ ಭವಾನಿ. ನಮ್ಮಕ್ಕ ನಮ್ಮ ಮಾವಂದಿರ ಜೊತೆ ನಾನು ಮಾತಾಡಿದ್ದೇನೆ. ನೀನು ಯಾವುದಕ್ಕೂ ಭಯ ಪಡಬೇಡ. ನೀನಂತೂ ನನ್ನ ಸತಿಯಾಗೋದಂತೂ ಶತಸಿದ್ಧ.
ನಿಜವಾಗ್ಲೂ?
ಈಗಾಗಲೇ ನಮ್ಮ ಅಕ್ಕ ಮಾವನ ಜೊತೆ ಮಾತಾಡಿಯೇ ಬಂದಿದ್ದೇನೆ. ಹಾ, ಇವತ್ತೇನು ಈ ಹುಡುಗಿಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀಯ ಭವಾನಿ.
ಮುಂದೆ
ಮುಂದೆ
ಅದೇ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಆ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ.
ಮಾತೊಂದ ನುಡಿ ಬಾ.
ಈ ಸಂಪೂರ ಹೊರಳಿ, ಈ ತಂಪು ಗಾಳಿಯಲ್ಲಿ ಜೊತೆಯಾಗಿ ನಾವೀಗ ಶಂಕರನ ಎದುರಲ್ಲಿ ಇಂಪಾಗಿ ಹಿತವಾದ ಮಾತನ್ನ ನುಡಿವ.
ನೀನೇ ನನ್ನ ಪ್ರಾಣ, ನಮ್ಮ ಪ್ರಣಯ ಮಧುರಗಾನ.
ನೀನೇ ನನ್ನ ಪ್ರಾಣ, ನಮ್ಮ ಪ್ರಣಯ ಮಧುರಗಾನ, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ.
ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು.
ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ನೋಡಿ, ಆ ನಿಮ್ಮ ಬಿಸು ಅಪ್ಪಿಗೆಯಲ್ಲಿ ಈ ನನ್ನ ಮೈ ಬೆವರಿ ಆದ್ರೀತು ಅನ್ನಿ.
ಇರ್ಲಿ ಭವಾನಿ, ನಿನ್ನ IPS ಓದು ಎಲ್ಲಿಗೆ ಬಂತು?
ಪ್ರಾರಂಭ ಮಾಡಿದ್ದೇನೆ. ಅಂದ ಹಾಗೆ ಆ ನಿಮ್ಮ ಓದು?
ನಂದು ಕಂಪ್ಲೀಟ್ ಆಗಿದೆ.
ಶಹಬಾಷ್ ರೋಗಿ, ಶಹಬಾಷ್. ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ. ಪರವಾಗಿಲ್ಲ ಮಿಸ್ಟರ್ ದಯಾನಂದ್,
ಸಾರಿ ಬಾಬಾ ಗೌಡ್ರೆ, ನೀವು ಮನೆಯಲ್ಲಿರೋದೆಲ್ಲ ನಾನು ಕಾಣಲಿಲ್ಲ. ಹೋಗ್ಲಿ, ಬೆಂಗಳೂರಿಂದ ಯಾವಾಗ ಬಂದ್ರಿ?
ಈಗ ತಾನೇ ಬಂದೆ.
ಓಹೋ, ಎಲ್ಲ ಕ್ಷೇಮ ತಾನೆ ಸರ್?
ನಾನು ಯಾವತ್ತೂ ಕ್ಷೇಮವೇ. ನೀವಿಬ್ಬರು ಒಂದಾಗುವುದನ್ನು ನಾನು ಕಣ್ಣಾರೆ ನೋಡಬೇಕಿತ್ತು. ಅದು ಈಗ ನನಗೆ ತಾನಾಗೆ ಒಲಿದು ಬಂದಿದೆ. ಆದಷ್ಟು ಬೇಗ ನಿಮ್ಮ ಹಿರಿಯರ ಜೊತೆ ಮಾತನಾಡಿ ಮದುವೆ ಕಾರ್ಯ ಮುಗಿಸ್ತೀನಿ.
ಗೌಡ್ರೆ, ಏನ್ ಹೇಳ್ತಿದ್ದೀರಾ ನೀವು?
ಸಂಕೋಚವೇ? ರುಕ್ಮಿಣಿಗೆ ನೀನು ಕೃಷ್ಣನಂತವರ, ನ್ಯಾಯ ನಿಷ್ಠೆಯ ಗಂಭೀರ ಗಂಡೆದೆಯ ಸೂರ, ಧರ್ಮ ರಕ್ಷಣೆಯ ಕುಬೇರ, ರಾಮರಾಜ್ಯದ ಶ್ರೀರಾಮ ನೀನಾಗಿ ನನ್ನಳಿಯನಾದರೆ ನನ್ನ ಮಗಳ ಬಾಳು ಬಂಗಾರವಾಗಿರಲಿ. ಆದಷ್ಟು ಬೇಗ ಮದುವೆ ಕಾರ್ಯ ಮುಗಿಸ್ತೀನಿ.
ಆಯ್ತು ಗೌಡ್ರೆ, ನನಗೂ ತುಂಬಾ ಖುಷಿ ಆಯ್ತು. ಹಾ, ಆಡಳಿತ ಪಕ್ಷದಿಂದ ಟಿಕೆಟ್ ತರಲು ಹೋಗಿದ್ರಲ್ಲ, ಏನಾಯ್ತು ಗೌಡ್ರೆ?
ರಾಜಕೀಯ ಎಲ್ಲ ಆಮೇಲೆ ಇರಲಿ, ಮೊದಲು ಇಬ್ಬರು ಕೂಡಿ ದೇವರ ದರ್ಶನ ಮಾಡಿಕೊಂಡು ಬನ್ನಿರಿ.
ಆಯ್ತು ಅಪ್ಪಾಜಿ.
ಆಯ್ತು ಗೌಡ್ರೆ.
ಅಂತೂ ನನ್ನ ಕನಸಿನ ಆಶಾಗೋಪುರ ಪರಿಪೂರ್ಣವಾಯಿತು. ಇಂತಹ ಒಬ್ಬ ವಿದ್ಯಾವಂತ ನನ್ನ ಅಳಿಯನಾದ ಮೇಲೆ ಅನ್ಯಾಯವೇ ನನ್ನ ಉಸಿರೆಂದು ಹೆದೆ ಎತ್ತಿ ಮೆರೆಯುತ್ತಿರುವ ಪ್ರಕಾಶಗೌಡನ ದರ್ಪ ಮುರಿಯುವ ಕಾಲ ತೀರಾ ಹತ್ತಿರ ಬರುತ್ತಾ ಇದೆ. ಅವನ ಎದುರಾಳಿಯಾಗಿ ನಾನು ಆ ಭಾಗದ MLA ಆದರೆ ರಾಮರಾಜ್ಯದ ಸ್ಥಾಪನೆ ಮಾಡಿ ರೈತರ ಹೆಸರನ್ನು ನಾಡಿನ ಉಸಿರಾಗಿಸ್ತೇನೆ. ಈ ಮಾತಿಗೆ ಈ ಬಸವೇಶ್ವರನೇ ಸಾಕ್ಷಿ.
ಏನು ಮಾಡ್ತಾ ಇದ್ದೀರಾ ಮಾಜಿ ಗೃಹ ಮಂತ್ರಿಗಳು?
ಹೋ, ಬನ್ನಿ ಬನ್ನಿ ಗೌಡ್ರಿ. ಅದೇಕೋ ಎಂದು ಆಗಮಿಸದವರು ಇಂದು ಆಗಮನವಾಯಿತಲ್ಲ, ಅದೇನು ಅಂತ ಸಮಾಚಾರ?
ಏನಿಲ್ಲ, ನಗರ ಹೊರವಲಯದಲ್ಲಿ ಸಾವಿರಾರು ಆಶ್ರಮ ಮನೆ ಕಟ್ಟಿಸಿ ಅದಕ್ಕೆ ತಮ್ಮ ಹೆಸರಾದ ಬಾಬಾ ನಗರವೆಂದು ನಾಮಕರಣ ಮಾಡಿದ್ರಲ್ಲ, ತಮಗೆ ಧನ್ಯವಾದಗಳು ಹೇಳಲಿಕ್ಕೆ ಬಂದಿದ್ದೇನೆ.
ಅದಕ್ಕೂ ನಾನೂ ಧನ್ಯನಾದೆ.
ಅದೆಲ್ಲ ಇರ್ಲಿ, ಸದ್ಯದಲ್ಲಿ ನಡೆಯುವ ವಿಧಾನಸಭೆ ಚುನಾವಣೆಗೆ ನನ್ನ ಎದುರಾಳಿಯಾಗಿ ಸ್ಪರ್ಧಿಸುತ್ತೇಂತೆ, ನಿಜವೇ?
ನಿಜ. ಯಾಕೆ?
ಲೇ, ಮರ್ಯಾದೆಯಿಂದ ಮಾತನ್ನು ವಾಪಸ್ ತೆಗೆದುಕೊಂಡರೆ ಸರಿ, ಇಲ್ಲದಿದ್ದರೆ ಇದೇ ಕ್ಷಣದಲ್ಲೇ ನಿನ್ನ ಪ್ರಾಣ ತೆಗೆದು ನನ್ನ ಮನೆಯ ಹಿತ್ತಲಿನಲ್ಲಿ ಕಟ್ಟುವ ನಾಯಿಗೆ ನಿನ್ನ ದೇಹವನ್ನು ಆಹಾರ ಮಾಡಿಬಿಡ್ತೀನಿ, ಹುಷಾರ್.
ಹೆದರ್ಸ್ತೀರೇನ್ರಿ ಗೌಡ್ರಿ? ಇದು ಪ್ರಜಾಪ್ರಭುತ್ವ. ಯಾವನೇ ಪ್ರಜೆಯಾದರೂ ಧಾರಾಳವಾಗಿ ನಿಲ್ಲಬಹುದು. ಈ ನಿಮ್ಮ ಬೆದರಿಕೆ ಸರಿಯಲ್ಲ ಗೌಡ್ರೇ, ಸರಿಯಲ್ಲ. ಮರ್ಯಾದೆಯಿಂದ ಬಂದ ದಾರಿಗೆ ಸುಂಕವಿಲ್ಲದೆ ಹೊರಟು ಹೋಗಿ, ಇರದಿದ್ದರೆ ಪರಿಣಾಮ ನೆಟ್ಟಗಿರಲ್ಲ. ಹುಷಾರ್.
ಲೇ ದುರಕ್ಕರಿ, ಈ ನಾಗಸರ್ಪದ ವಿಷದ ಹಲ್ಲಿಗೆ ಆಹುತಿ ಆಗಬೇಡ. ಸುಮ್ಮನೆ ಅಧಿಕಾರದ ಆಶೆಯನ್ನು ಬಿಟ್ಟು ಈ ನಿನ್ನ ಪ್ರಾಣ ಉಳಿಸಿಕೋ.
ಆ ಕರಾಳ ಸರ್ಪ ನೀನಾದರೆ ಅದನ್ನು ಕುತ್ತಿ ತಿನ್ನುವ ಗರುಡ ನಾನಿದ್ದೇನೆ.
ಲೇ ಬಾಬಾಗೋಡ್, ಸೂರ್ಯ ಹುಟ್ಟುದೊಳಗೆ ಆ ರಾಜಿಗೆ ಬಿಟ್ಟು ಸರ್ಕೊಂಡ್ರೆ ಸರಿ, ಇಲ್ಲವಾದರೆ ನನ್ನ ಕತ್ತಿಲೆ ಇದೇ ಕತ್ತಿಲೆ ಕಚ ಕಚ ಕಡಿದು ನರಿ ನಾಯಿಗಳು ಹಾಕಬೇಕಾಗುತ್ತೆ. ಎಚ್ಚರ. ಏಯ್!
ಲೇ ಕೊಲೆಗಡುಕ, ಈ ಗೌಡನ ತಲೆ ಹಿಡುಕ ನಿಮ್ಮ ಹಂತೆ ಎಲ್ಲಾ ತರಹ ಕೊಲೆಯನ್ನು ಮಾಡಬಲ್ಲೆ. ನಿಮ್ಮ ಹಿಂದೆ ಹಣದ ಬಲವಿರಬಹುದು, ಆದರೆ ನನ್ನ ಹಿಂದೆ ಜನರ ಬಲವಿದೆ. ಈಗಲೇ ಕೂಗಿ ಶಿಳ್ಳೆ ಹಾಕಿ ಕೂಗಿ ಕರೆದರೆ ನಿಮ್ಮ ಮೂವರು ಪ್ರಾಣ ಯಮಸನದಲ್ಲಿ ಇರುತ್ತದೆ. ಎಚ್ಚರ.
ಬಲೇತ್ತರ. ಲೇ ಕುಣ್ಣೆ, ಜನರ ಬೆಂಬಲದಿಂದ ಈ ಹಣದ ರಾಜನಿಗೆ ಎದುರಾದ ಕುಣ್ಣಿ ನೀನು. ಲೇ ಬೈರಾ, ತಾಯಿಲಿ ಬಂದೂಕು, ಸೊಕ್ಕಿನಿಂದ ಸಿಕ್ಕಂತೆ ಮಾತನಾಡುವ ಈತನ ದೇಹವನ್ನು ಉರುಳಿಸಿ ಬಿಡ್ತೀನಿ.
ಲೇ ಪ್ರಕಾಶಗೌಡ, ನಿಮ್ಮ ಬೆದರಿಕೆ ಸರಿಯಲ್ಲ. ನೀ ಹಿಂದೆ ರಾಜಕೀಯ ನಡೆಸಿದಂತೆ ಈಗ ನನ್ನನ್ನು ಕೊಲ್ಲಲು ಬಂದಿರುವೆಯಾ ಅವಿವೇಕೆ? ನಾನಿದಕ್ಕೆ ಹೆದರವನಲ್ಲ.
ಶಿವನೇ ಶಂಭುಲಿಂಗ, ಆ ರಾಮ ನನ್ನ ಕೊಲೆ ಇವನ್ ಗೊತ್ತೈತೆ ಅಂದ್ರ ಗೌಡ್ರ ಮೊದಲ್ ನಿಮ್ ಬಂದಕ್ಲಿಂದ ಗುಂಡ ಆರಿಸಿ ಬಿಡ್ರಿ ಅಪ್ಪ.
ಹೌದು ಶೆಟ್ಟಿ, ಹೌದು. ಇವನನ್ನು ಹಾಗೆ ಬಿಟ್ಟರೆ ನಮ್ಮ ಪಾಲಿಗೆ ಮುತ್ಯವಾಗಿ ನಿಲ್ಲುತ್ತಾನೆ. ಲೇ ಗೌಡ, ಮುಗಿಯತಲೇ ನಿನ್ನ ಕತೆ. ನೆನೆಸ್ಕೋ ನಿನ್ನ ಗ್ರಾಮ ದೇವತೆಯನ್ನು.
ಮೋಸ ಮಾಡಿದಿ ಲೇ ಗೌಡ, ಮೋಸ ಮಾಡಿದಿ. ನಾಳೆ ನನ್ನ ಮಗಳೊಬ್ಬಳು ದೊಡ್ಡ ಪೊಲೀಸ್ ಅಧಿಕಾರಿಯಾಗಿ ಬಂದು ನಿಮ್ಮ ಮೂವರನ್ನು ಒದ್ದು ಒಯ್ಯದಿದ್ದರೆ ನನ್ನ ಹೆಸರು SK ಏನು SK ಬಾಬುಗೌಡನೇ ಅಲ್ಲ.
ಅವಳನ್ನು ಹಾಗೆ ಬಿಟ್ಟರಲ್ಲವೇ ನನ್ನ ಒತ್ತು ಬಯ್ಯರು. ಲೇ ಮುದಿಯ, ತಾಳು ಮಗನೇ. ಲೇ ಬೈರ, ಎಳೆದು ಒಗೆಯಲೇ ಈ ಕ್ವಾಣನನ್ನು.
ನಡೀರಿ ಗೌಡ್ರೆ, ಇನ್ನ ಹೋಗೋಣ.
ಅಯ್ಯೋ ಅಪ್ಪ, ಇನ್ನ ಗೌಡ್ರ ಆ ದಯಾನಂದ ಬಂದ್ರ ಅಂದ್ರ ನೀವು ಉಳಿಯಂಗಿಲ್ಲ, ಇನ್ ನಾವು ಉಳಿಯಂಗಿಲ್ಲ. ಪಟ್ನ ಜಾಗ ಖಾಲಿ ಮಾಡಿ ಬಿಡ್ ನಡ್ರಿ ಅಪ್ಪ, ಹೋಗೋಣ ನಡ್ರಿ,
ಆಯ್ತು ಶೆಟ್ಟಿ, ನಡಿ ಹೋಗೋಣ.
ಹೋಗೋಣ ನಡ್ರಿ ಅಪ್ಪ, ಹೋಗೋಣ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ.
ಅಪ್ಪ, ಅಪ್ಪಾಜಿ,
ಬಾಬಾ ಗೌಡ್ರೆ, ಏನಿದು?
ಅಪ್ಪಾಜಿ, ಎಂತ ಕೆಲಸ ಆಗಿ ಹೋಯಿತು ಅಪ್ಪಾಜಿ, ಎಂತ ಕೆಲಸ ಆಗಿ ಹೋಯಿತು. ನಗು ನಗುತ್ತಾ ಮಧುವರರಾಗಿ ಬಾಳಿ ಅಂತ ನಮ್ಮನ್ನ ದೇವಸ್ಥಾನಕ್ಕೆ ಕಳಿಸಿ ಅದ್ಯಾವ ಗುಂಡಿಗೆ ನೀವು ಆಹುತಿ ಆದ್ರಿ ಅಪ್ಪಾಜಿ, ಆಹುತಿ ಆದ್ರಿ. ಇನ್ನು ಮುಂದೆ ನನಗೆ ಯಾರು ಗತಿ ಅಪ್ಪಾಜಿ, ನನಗೆ ಯಾರು ಗತಿ?
ಬಾಬಾ ಗೌಡ್ರೆ, ನೀವೀ ರೀತಿ ಸಾಯುತ್ತೀರೆಂದೇ ತಿಳಿದು ಸಾವಿರಾರು ಜನರಿಗೆ ಮನೆ ಕಟ್ಟಿಸಿ ಬಾಬಾ ನಗರ ಎಂಬ ಹೆಸರಿಟ್ಟರೇನು? ಬಾಬಾ ಗೌಡ್ರೆ, ಇನ್ನು ಈ ದಯಾನಂದನಿಗೆ ಯಾರ ಬಲವಿದೆ, ಯಾರ ಶಕ್ತಿ ಇದೆ? ನಿಮ್ಮದೊಂದು ಆನೆ ಬಲಗಿದ್ದರೆ ಸಾಕು, ನಾನು ಏನು ಬೇಕಾದ್ದನ್ನು ಮಾಡಿ ದಕ್ಕಿಸಿಕೊಳ್ಳುತ್ತಿದ್ದೆ. ನನಗಿನ್ನು ಮೇಲೆ ಯಾರ ಬಲ ಬಾಬಾ ಗೌಡ್ರೆ, ಯಾರ ಬಲ?
ಅಪ್ಪಾಜಿ, ಇದ್ದೊಬ್ಬ ಮಗಳ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳನ್ನು ಹಾಕದೆ ಈ ಎಲ್ಲ ಸಿರಿ ಸಂಪತ್ತನ್ನು ಬಿಟ್ಟು ನನ್ನಿಂದ ಬಹು ದೂರ ಹೋಗ್ಬಿಟ್ರಿ ಅಲ್ಲ ಅಪ್ಪಾಜಿ, ನೀವು ಬಹು ದೂರ ಹೋಗ್ಬಿಟ್ರಲ್ಲ. ಹೀಗೆ ತಾಳಿ ಈ ಕೃತಿಯನ್ನು ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ಕಣ್ಣು ತೆರೆದು ನೋಡಿ ಅಪ್ಪಾಜಿ, ಒಂದೇ ಒಂದು.
ಸಮಾಧಾನ ಮಾಡಿಕೋ ಭವಾನಿ, ಸಮಾಧಾನ ಮಾಡಿಕೋ. ಈ ಕೊಲೆನ ಯಾರು ಮಾಡಿದ್ದು ಅಂತ ನನಗ್ ಚೆನ್ನಾಗ್ ಗೊತ್ತು. ಲೇ ಪ್ರಕಾಶ್ ಗೌಡ, ಯಾರು ಇಲ್ಲದ ಟೈಮಲ್ಲಿ ಮುದುಕನ ಮೇಲೆ ಕೈ ಮಾಡಿ ಮಗನೇ ಕೊಲೆಗೈದೋದಿಯ. ತಾಕತ್ತಿದ್ರೆ ಈ ಹರಿಯದ ಹುಡುಗನ ಮೇಲೆ ಕೈ ಮಾಡೋ ಮಗನೇ. ಮೂರ್ ಹುಲಿ ಸಾಕಿದ್ದೀನಿ, ಮೂರ್ ಹುಲಿ ಸಾಕಿದ್ದೀನಿ ಅಂತಿದ್ಯಲ್ಲ ಮಗನ, ಈಗ ಒಂಟಿ ಸಿಂಹ ಎಂಟ್ರಿ ಎಂಟ್ರಿ. ಬಾ ಮಗನೇ, ಬಾ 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 ಬಾ. ನೀನಾ ನಾನಾ ನಾನಾ ನೀನ ತಿಳಿದೆ ಹೋಗ್ಲಿ.
ನನ್ನ ಮಗಳೊಬ್ಬಳು ಪೊಲೀಸ್ ಅಧಿಕಾರಿ ಆಗಲೆಂಬ ನಿಮ್ಮ ಕನಸನ್ನೇ ನೋಡದೇನೆ ನನ್ನ ಬಿಟ್ಟು ಬಹು ದೂರ ಹೋಗ್ಬಿಟ್ರಿ ಅಲ್ಲ ಅಪ್ಪಾಜಿ, ಬಹು ದೂರ ಹೋಗ್ಬಿಟ್ರಿ ಇಲ್ಲ. ಇನ್ನು ಮುಂದೆ ನನಗೆ ಯಾರು ಗತಿ ಅಪ್ಪಾಜಿ?
ಭವಾನಿ, ಸಮಾಧಾನ ಮಾಡ್ಕೋ. ಆದಷ್ಟು ಬೇಗ ನಿಮ್ ತಂದೆ ಶವ ಸಂಸ್ಕರಣೆ ಮಾಡೋಣ. ಪ್ಲೀಸ್ ಸಮಾಧಾನ ಮಾಡ್ಕೋ.
ನಾನೇ ಎನ್ನುತ್ತಿರುವ ನನ್ನ ಕಪಟ ನಾಟಕ ಪೂರ್ಣಗೊಳಿದಲ್ಲಿ ಸಂದೇಹವಿಲ್ಲ. ಪ್ರಕಾಶಗೌಡ, ಸುರಸುಂದರಿ ರೂಪದಿ ಮೆರೆಯುವ ಪ್ರಕಾಶನಗೌಡ ಒಬ್ಬ ಶತಮೂರ್ಖ. ಆದರೂ ಶತ್ರುಕೋಟಿ ಚತುರ ನೀನೇ ಆದರೂ ನೀನೇ ನನ್ನ ಕಾರಿಗೆ ಆಧಿಪತಿ. ಯಾಕೆ ಗೊತ್ತಾ? ನೀನು ನಾನು ಹೇಳಿದವನು ಕೊಲೆ ಮಾಡಿ ಶಖರವನ್ನು ಏರಿ ಕುಕಾರ್ಸನಗುತ್ತಾ ಇದೆಯಾ? ಆದರೆ ಅದೇ ಶಖರದ ಮೇಲೆ ನಿನ್ನನ್ನು ಬಲಿ ಕೊಡುವುದೇ ನನ್ನ ಗುರಿಯ. ಪ್ರಕಾಶ್ ಗೌಡ, ರಾಜಕೀಯ ನಿನ್ನನ್ನು MLA ಮಾಡಿ ಮಂತ್ರಿ ಮಾಡಬೇಕೆಂದು ಸುಳ್ಳು ಹೇಳಿ ನಿನ್ನಿಂದಲೇ ಆ ಬಾಬಾಗಳನ್ನು ಕೊಡಿಸಿದೆ. ಯಾಕೆ ಗೊತ್ತಾ? ನಿನ್ನ ಸರ್ವ ಆಸ್ತಿ ಒಡಿಲಿಕ್ಕೆ. ಮಿಸ್ಟರ್ ದಯಾನಂದ್, ನೀನು ಎಷ್ಟು ದಿನ ಈ ನಗರದಲ್ಲಿ ಚಕ್ರಿಣಿಯಾಗಿ ಮೆರಿತೀಯೋ ಮರಿ, ಒಂದಲ್ಲ ಒಂದು ದಿನ ನಿನ್ನನ್ನು ಈ ಬಾಬಾಗಳಂತೆ ನಿನ್ನನ್ನು ಅಧಿಪತಿನಾಗಿ ಮಾಡಿದ್ದಾರೆ ನನ್ನ ಹೆಸರು ನರಿಹರಿಯಲ್ಲ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ.